ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 62. ಲೇಖಕರು ಕೈಸರ್ ಜಹಾ. ಕಾವ್ಯ ಆರ್ಯನ್ನೊಂದಿಗೆ, ಸರಿ ಈಗ ಬೇಗ ರೆಡಿಯಾಗಿ ಸೀಮಾಳನ್ನು ನೋಡಿಕೊಂಡು ಆಮೇಲೆ ಆಫೀಸಿಗೆ ಹೋಗಿ ರಜೆ ಹಾಕಿ ಬರಬೇಕು ಎನ್ನುವಳು. ರೀ ಕಾವ್ಯ, ನೀವು ಯಾಕೆ ಇಷ್ಟೊಂದು ಒಳ್ಳೆಯವರು? ಪುಸ್ತಕದಲ್ಲಿ ಟಿವಿಯಲ್ಲಿ ನೋಡಿದ್ದೆ ಒಳ್ಳೆಯ ಜನ ಇರುತ್ತಾರೆ ಅಂತ. ಆದರೆ ನಿಜ ಜೀವನದಲ್ಲಿಯೂ ಇಷ್ಟು ಒಳ್ಳೆಯ ಜನರಿರುತ್ತಾರಾ? ಅಲ್ಲ, ಸೀಮಾ ನಿಮ್ಮ ಜೊತೆ ಹಾಗೂ ನನ್ನ ಜೊತೆ ಅಷ್ಟು ಕೆಟ್ಟದಾಗಿ ನಡೆದುಕೊಂಡಳು, ಆದರೂ ನೀವು ಅವಳ ಬಗ್ಗೆ ಕೇರ್ ಮಾಡುತ್ತಾ ಇದ್ದೀರಲ್ಲ ಎಂದು ಹೇಳಿದಾಗ, ಅದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು ಏನು ದ್ವೇಷ ಸಾಧಿಸಲಿ ನಾನು? ಪಾಪ ಹುಡುಗಿ ತುಂಬ ನೊಂದಿದ್ದಾಳೆ, ಅದಕ್ಕೆ ತಾನೇ ಅವಳು ಆತ್ಮಹತ್ಯೆಗೆ ಪ್ರಯತ್ನಪಟ್ಟಿದ್ದು. ಅವಳು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾಳೆ ಎಂದರೆ ಜೀವನದಲ್ಲಿ ತುಂಬ ನೋವುಗಳನ್ನು ಅನುಭವಿಸಿ ಪಶ್ಚಾತ್ತಾಪಪಟ್ಟು ಇಂತಹ ಕೆಲಸಕ್ಕೆ ಹೋಗುತ್ತಾರೆ. ನೀವು ಅಷ್ಟೇ ಆರ್ಯನ್, ಅವಳನ್ನು ಕ್ಷಮಿಸಿ, ಅವಳಿಗೆ ಸಾಂತ್ವನ ಹೇಳಿ ಎಂದಾಗ, ಆಗಲಿ ಮೇಡಮ್, ನೀವು ಹೇಗೆ ಹೇಳುತ್ತೀರೋ ಹಾಗೆಯೇ ಎಂದು ಹೇಳಿ ರೆಡಿಯಾಗುವನು. ಕಾವ್ಯ ಸಲ್ವಾರ್ ಸೂಟ್ ಧರಿಸಿ ರೆಡಿಯಾದವಳು ಕನ್ನಡಿಯ ಮುಂದೆ ನಿಂತು ಮೇಕಪ್ ಮಾಡಿಕೊಳ್ಳುವಾಗ ಹಿಂದೆಯಿಂದ ಆಕೆಯನ್ನು ಅಪ್ಪಿಕೊಂಡ ಆರ್ಯನ್ ತನ್ನ ಗಲ್ಲವನ್ನು ಆಕೆಯ ಭುಜದ ಮೇಲೆ ಊರಿ, ಏನು ಕಾವ್ಯ, ನೀವು ಗಂಡ ತನ್ನ ಪ್ರೀತಿಯನ್ನು ಎಲ್ಲರ ಮುಂದೆ ಹೇಳಿದ್ದಾನೆ, ಅದಕ್ಕೆ ಏನಾದರೂ ಕೊಡುತ್ತೀರಾ ಅಂದರೆ ಏನೂ ಕೊಡಲಿಲ್ಲವಲ್ಲ ಎನ್ನುವನು. ಅವನ ಮಾತಿನ ಅರ್ಥ ಗೊತ್ತು ಮಾಡಿಕೊಂಡವಳು ಹೆಂಡತಿ ಪ್ರೀತಿಯನ್ನು ಪದೇ ಪದೇ ಹೇಳಿಕೊಂಡಾಗ, ಆವಾಗ ನೀವೇನು ಕೊಟ್ಟಿದ್ದೀರಾ? ಏನೂ ಕೊಟ್ಟಿಲ್ಲ, ಸುಮ್ಮನೆ ಮೌನವಾಗಿ ಇರುತ್ತಾ ಇದ್ದೀರಿ, ಅದಕ್ಕೆ ಈ ಶಿಕ್ಷೆ, ಏನೂ ಸಿಗಲ್ಲ ನಿಮಗೆ ಎನ್ನುವಳು. ಆಕೆಯ ಕೊರಳಿಗೆ ಒಂದು ಮುತ್ತನ್ನು ನೀಡಿದಾಗ ಕಾವ್ಯಾಳ ಮೈಯಲ್ಲಿ ವಿದ್ಯುತ್ ಸಂಚಾರವಾಗುವುದು. ಆರ್ಯನ್ ಎಂದಾಗ, ಸಾರಿ ರೀ ಕಾವ್ಯ, ನಿಮ್ಮ ಪ್ರೀತಿಯನ್ನು ಒಪ್ಪದೆ ನಿಮ್ಮ ಮನಸ್ಸನ್ನು ತುಂಬ ನೋಯಿಸಿಬಿಟ್ಟೆ, ಸಾರಿ ಪ್ಲೀಸ್ ಎಂದಾಗ ಅವನ ಮುಂದೆ ತಿರುಗಿ ಅವನ ಎರಡೂ ಕೈಗಳನ್ನು ಹಿಡಿದುಕೊಂಡವಳು, ನೀವು ಏನು ಸಾರಿ ಕೇಳುವ ಅವಶ್ಯಕತೆ ಇಲ್ಲ ಆರ್ಯನ್, ನಿಮಗೆ ನನ್ನ ಮೇಲೆ ಪ್ರೀತಿ ಇತ್ತು, ಆದರೆ ಅದನ್ನು ನಿಮ್ಮ ಬುದ್ಧಿ ಒಪ್ಪುತ್ತಿರಲಿಲ್ಲ ಅಷ್ಟೆ.
ಈಗ ಇದೆಲ್ಲ ಬಿಡಿ, ಬೇಗ ಹೋಗಿ ಬರೋಣ ಬನ್ನಿ ಎಂದು ಕೈ ಹಿಡಿದುಕೊಂಡಾಗ ಮತ್ತೆ ಆಕೆಯನ್ನು ಎಳೆದುಕೊಂಡವನು ಪ್ಲೀಸ್ ಎಂದು ಕಣ್ಣಿನಲ್ಲಿ ಹೇಳಿದಾಗ ನಸು ನಕ್ಕವಳು ಅವನ ಕೆನ್ನೆಗೆ ಹೂಮುತ್ತನ್ನು ನೀಡಿದಾಗ ಸಂತೋಷಗೊಂಡ ಆರ್ಯನ್ ತಾನೂ ಸಹ ಆಕೆಗೆ ಒಂದು ಮುತ್ತನ್ನು ನೀಡುವನು. ಅವನು ಕೊಟ್ಟ ಮುತ್ತಿಗೆ ನಾಚಿಕೊಂಡು ನಕ್ಕಳು ಕಾವ್ಯ. ನಂತರ ಬನ್ನಿ ಹೋಗೋಣ ಎನ್ನುವಳು. ರೂಮಿನಿಂದ ಇಬ್ಬರೂ ಹೊರಬಂದವರು ಜಾನಕಿ ಅವರಿಗೆ ಹೇಳಿ ಅಲ್ಲಿಂದ ಹೊರಡುವರು. ದಾರಿ ಉದ್ದಕ್ಕೂ ನಗುತ್ತಾ ಮಾತನಾಡುತ್ತಾ ಹೋಗುವರು. ಅಷ್ಟರಲ್ಲಿ ಕಾವ್ಯ ಬರೀ ಕೈಯಲ್ಲಿ ಹೇಗೆ ಹೋಗುವುದು, ಅದೆಲ್ಲ ಸರಿ ಬರುವುದಿಲ್ಲ ಎಂದು ಎಲ್ಲ ರೀತಿಯ ಹಣ್ಣುಗಳನ್ನು ತೆಗೆದುಕೊಳ್ಳುವಳು. ಹಣ್ಣಿನ ಅಂಗಡಿಯವನ ಪಕ್ಕ ಹೂ ಮಾರುವವನಿದ್ದನು. ಅದನ್ನು ನೋಡಿದ ಆರ್ಯನ್ ಕನಕಾಂಬರ ಮತ್ತು ಮಲ್ಲಿಗೆ ಹೂವುಗಳನ್ನು ಖರೀದಿಸಿ ಕಾವ್ಯಾಳಿಗೆ ನೀಡಲು ಕೈಚಾಚುವನು. ಆದರೆ ಏನೋ ನೆನಪಾದಂತೆ ಆಕೆಯನ್ನು ಹಿಂದೆ ತಿರುಗಿಸಿ ಎರಡೂ ಹೂವುಗಳನ್ನು ಸಮವಾಗಿ ಮಾಡಿ ಆಕೆಯ ತಲೆಗೆ ತಾನೇ ಮುಡಿಸುವನು. ಕಾವ್ಯಾಳಿಗೆ ಹೂವು ಮತ್ತು ಹಣ್ಣಿನ ಹುಡುಗ ನೋಡುತ್ತಿದ್ದಾರೆಂದು ಮುಜುಗರ ಪಡುವಳು. ಆ ಇಬ್ಬರು ಹುಡುಗರು ಇವರನ್ನು ನೋಡಿ ನಗುವರು. ಹೂವು ಮುಡಿಸಿದ ನಂತರ ಅಲ್ಲಿಂದ ಹೊರಟಾಗ ಕಾವ್ಯ ಆರ್ಯನ್ನೊಂದಿಗೆ, ಇದೇನಿದು ಆರ್ಯನ್, ಎಲ್ಲಿ ಬೇಕು ಅಲ್ಲಿ ಏನು ಬೇಕು ಅದನ್ನು ನಿಮ್ಮಿಷ್ಟದಂತೆ ಮಾಡುತ್ತೀರಾ ಅಲ್ಲವಾ ಎಂದು ಮುನಿಸಿನಿಂದ ಹೇಳಿದಾಗ, ಮತ್ತಿನ್ನೇನು ಕಾವ್ಯ, ನೀವು ನನ್ನ ಹೆಂಡತಿ ತಾನೆ, ಅದರಲ್ಲಿ ತಪ್ಪೇನಿದೆ? ಅಷ್ಟಕ್ಕೂ ಇಷ್ಟು ದಿನ ನಿಮಗೆ ಏನಿಷ್ಟ, ಏನು ಆಸೆ ಇದೆ ಅಂತ ನಾನು ಕೇಳಿಯೇ ಇಲ್ಲ ಕಾವ್ಯ. ಎಂತಹ ಗಂಡ ಅಲ್ಲವ ನಾನು ಎಂದು ಬೇಸರದಿಂದ ಹೇಳುತ್ತಾ ಗಾಡಿ ಸ್ಟಾರ್ಟ್ ಮಾಡಿದಾಗ ಅವನ ಹಿಂದೆ ಕುಳಿತು ಅವನನ್ನು ಅಪ್ಪಿ ಕುಳಿತವಳು the best husband in the world for me ಎಂದು ಹೇಳಿದಾಗ ನಸು ನಗುವನು. ಸ್ವಲ್ಪ ಸಮಯದಲ್ಲಿ ಇಬ್ಬರು ಜನಾರ್ದನ್ ರವರ ಮನೆ ತಲುಪುವರು. ಶರ್ಮಿಳಾ ಒಬ್ಬರೇ ಹಾಲಿನಲ್ಲಿ ಕುಳಿತು ಟಿವಿ ನೋಡುತ್ತಿರುವರು. ಕಾವ್ಯ ಮತ್ತು ಆರ್ಯನ್ನನ್ನು ನೋಡಿದ ಶರ್ಮಿಳಾ ಟಿವಿ ಆಫ್ ಮಾಡಿ, ಬಾರಮ್ಮ ಕಾವ್ಯ, ಬಾ ಆರ್ಯನ್, ಹೇಗಿದ್ದೀರಾ ಇಬ್ಬರು ಎಂದು ಕೇಳಿದಾಗ ಆರ್ಯನ್, ಇಬ್ಬರು ಚೆನ್ನಾಗಿದ್ದೀವಿ ದೊಡ್ಡಮ್ಮ, ನೀವು ಹೇಗಿದ್ದೀರಾ? ದೊಡ್ಡಪ್ಪ ಎಲ್ಲಿ ಕಾಣಿಸುತ್ತಿಲ್ಲವಲ್ಲ ಎಂದು ಕೇಳಿದಾಗ, ಏನೋ ಕೆಲಸ ಇದೆ ಅಂತ ಹೊರಗೆ ಹೋಗಿದ್ದಾರೆ ಆರ್ಯನ್ ಎನ್ನುವರು.
ಅಷ್ಟರಲ್ಲಿ ಕಾವ್ಯ, ಸರಿತಾ ಆಂಟಿ ಮತ್ತೆ ಸೀಮಾ ಎಲ್ಲಿ ಎಂದು ಸಂಕೋಚದಿಂದ ಕೇಳಿದಾಗ, ಸೀಮಾ ರೂಮಿನಲ್ಲಿದ್ದಾಳೆ, ಅವಳು ಹೊರಗೆ ಬರುವುದೇ ಕಷ್ಟ ಆಗಿದೆ ಕಣಮ್ಮ. ಅವಳ ಕೊರಗಿನಲ್ಲಿ ಸರಿತಾ ತುಂಬ ಬೇಸರ ಪಟ್ಟುಕೊಂಡು ಮನೆಯಲ್ಲಿ ಇರೋದಕ್ಕೆ ಬೇಸರ ಮಾಡಿಕೊಂಡು ದಿನ ಪಾರ್ಕ್ ಅಥವಾ ಫ್ರೆಂಡ್ ಮನೆ ಅಂತ ಹೋಗುತ್ತಾಳೆ. ಇವತ್ತು ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ಹೋಗಿದ್ದಾಳೆ ಎಂದಾಗ ಕಾವ್ಯ, ಆಂಟಿ ನಾನು ಸೀಮಾಳನ್ನು ಮಾತನಾಡಿಸಿಕೊಂಡು ಬರುತ್ತೇನೆ ಎಂದು ತಾವು ತಂದಿದ್ದ ಹಣ್ಣಿನ ಕವರ್ಗಳನ್ನು ಅವರ ಕೈಗೆ ನೀಡಿದಾಗ, ಇದೆಲ್ಲ ಯಾಕಮ್ಮ ಕಾವ್ಯ ಎನ್ನುವರು. ಕಾವ್ಯ ಏನೂ ಹೇಳದೆ ಮುಗುಳು ನಗೆ ನೀಡಿ ಆರ್ಯನನ್ನು ಇಲ್ಲೇ ಕುಳಿತಿರಿ ಎಂದು ಸನ್ನೆ ಮಾಡಿ ತಾನು ಸೀಮಾಳ ರೂಮಿಗೆ ಹೋಗುವಳು. ಕಿಟಕಿಯ ಬಳಿ ಚೇರ್ ಹಾಕಿ ಕುಳಿತುಕೊಂಡು ಹೊರಗಡೆ ನೋಡುತ್ತಿದ್ದ ಸೀಮಾಳನ್ನು ಕಾವ್ಯ ಸೀಮಾ ಎಂದು ಕರೆದಾಗ ನಿಧಾನವಾಗಿ ಕತ್ತು ತಿರುಗಿಸಿ ನೋಡುವಳು. ಕಾವ್ಯ ಆಕೆಯ ಹತ್ತಿರ ಬಂದು ಇನ್ನೊಂದು ಚೇರಿನಲ್ಲಿ ಕುಳಿತವಳು, ಹೇಗಿದ್ದೀಯಾ ಸೀಮಾ ಎಂದು ಕೇಳಿದಾಗ ತನ್ನ ಕತ್ತನ್ನು ಬಗ್ಗಿಸಿಕೊಂಡು ಚೆನ್ನಾಗಿದ್ದೀನಿ ಎಂದಷ್ಟೇ ಉತ್ತರಿಸುವಳು. ಕಾವ್ಯ ಸೀಮಾಳ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದಳು ಎಂದು ತಿಳಿದಾಗ ಆಕೆಯ ಮನಸ್ಥಿತಿ ಹೇಗಿರಬಹುದು ಎಂದು ಯೋಚಿಸಿ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದವಳು ಆಕೆಯನ್ನೇ ಮೊದಲು ಭೇಟಿಯಾಗಬೇಕೆಂದು ಪುಣೆಯಿಂದ ಹೊರಟಾಗಲೇ ಯೋಚಿಸಿ ಬಂದಿದ್ದಳು. ಸೀಮಾಳ ಕೈಯನ್ನು ತನ್ನ ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, ಆಗಿದ್ದು ಆಗಿ ಹೋಯಿತು, ಇಷ್ಟಕ್ಕೆ ನೀನು ಜೀವನವನ್ನೇ ಬೇಡ ಅಂತ ಹೀಗೆ ಇದ್ದರೆ ಹೇಗೆ ಸೀಮಾ ಎಂದು ಕೇಳಿದಾಗ ಕತ್ತನ್ನು ಬಗ್ಗಿಸಿಕೊಂಡು ಅಳುವುದಕ್ಕೆ ಶುರು ಮಾಡಿದಳು. ಸೀಮಾ ಏನೊಂದು ಮಾತನಾಡದೆ ಅಳುವಳು. ಕಾವ್ಯ ಚೇರನ್ನು ಇನ್ನೂ ಮುಂದಕ್ಕೆ ಎಳೆದುಕೊಂಡು ಕುಳಿತವಳು ಆಕೆಯ ಗಲ್ಲವನ್ನು ಹಿಡಿದು ಆಕೆಯ ಕತ್ತನ್ನು ಎತ್ತಿ ಕಣ್ಣೀರನ್ನು ಒರೆಸಿದವಳು, ಸಾಕು ಸೀಮಾ, ಅತ್ತಿದ್ದು ಸಾಕು, ನೋಡು ತಪ್ಪು ಎಲ್ಲರೂ ಮಾಡುತ್ತಾರೆ, ಅದಕ್ಕೆ ನೀನು ಪಶ್ಚಾತ್ತಾಪವನ್ನು ಪಡುತ್ತಾ ಇದ್ದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಈಗ ಇದಕ್ಕೆ ಪರಿಹಾರ ಏನು ಎನ್ನುವುದನ್ನು ನಾವು ಯೋಚನೆ ಮಾಡಬೇಕು. ನೋಡು ಸೀಮಾ, ನೀನು ಈಗ ತಾಯಿಯಾಗುತ್ತಿದ್ದೀಯಾ, ಹೀಗೆ ಒಂಟಿಯಾಗಿ ರೂಮಿನಲ್ಲಿ ಅಳುತ್ತಿದ್ದರೆ ಹೇಗೆ ಹೇಳು? ನೀನು ಏನು ಫೀಲ್ ಮಾಡುತ್ತೀಯೋ ಮಗು ಕೂಡ ಅದನ್ನೇ ಫೀಲ್ ಮಾಡೋದು ಸೀಮಾ.
ನೀನು ಆಹಾರ ನೀರು ಬಿಟ್ಟು ಆರೋಗ್ಯವನ್ನು ಹದಗೆಡಿಸಿಕೊಂಡರೆ ಹೊಟ್ಟೆಯಲ್ಲಿರುವ ಏನೂ ಅರಿಯದ ಆ ಮಗು ಕೂಡ ಅನಾರೋಗ್ಯವನ್ನು ಹೊರಬೇಕಾಗುತ್ತದೆ. ಅದು ಏನು ತಪ್ಪು ಮಾಡಿದೆ ಅಂತ ಅದಕ್ಕೆ ಈ ಶಿಕ್ಷೆ ನೀಡುತ್ತೀಯಾ? ಇನ್ನೂ ಲೋಕವನ್ನೇ ಅರಿಯದ ಕಂದಮ್ಮ ಅದು. ಈಗ ನೀನು ಏನು ಮಾಡಬೇಕು ಅಂತ ಇದ್ದೀಯಾ ಎಂದು ಕೇಳಿದಾಗ ಆಕೆಯ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಕಾವ್ಯ, ನನಗೆ ಏನು ಮಾಡಬೇಕು ಅಂತಾನೇ ಗೊತ್ತಾಗುತ್ತಿಲ್ಲ. ಈ ಮಗುವನ್ನು ನಾನು ಯಾವುದೇ ಕಾರಣಕ್ಕೂ ಅಬಾರ್ಷನ್ ಮಾಡಿಸೋಲ್ಲ. ಚಿರಾಗ್ ಅವನು ನನ್ನ ಮದುವೆ ಆಗುತ್ತಾನೋ ಇಲ್ಲವೋ ಅದು ಗೊತ್ತಿಲ್ಲ. ತಂದೆ ಇಲ್ಲದ ಮಗು, ಮದುವೆಗೆ ಮುಂಚೆ ಗರ್ಭಿಣಿಯಾದೆ ಅಂತ ಎಲ್ಲರೂ ನನ್ನ ಶೀಲದ ಬಗ್ಗೆ ಮಾತನಾಡುತ್ತಾರೆ. ನನಗೆ ಏನು ಮಾಡಬೇಕು ಅಂತಾನೆ ಅರ್ಥ ಆಗುತ್ತಿಲ್ಲ ಕಾವ್ಯ. ಎಲ್ಲಿಯಾದರೂ ದೂರ ಹೋಗಿ ಕೆರೆಗೋ ಬಾವಿಗೋ ಬಿದ್ದು ಸಾಯಬೇಕು ಅನ್ನಿಸುತ್ತಿದೆ ಎಂದು ಬಿಕ್ಕುತ್ತಾ ಹೇಳಿದವಳು ಇನ್ನೂ ಮುಂದುವರೆದು, ಮನೆಯಲ್ಲಿ ಯಾರೂ ನನ್ನ ಜೊತೆ ಸರಿಯಾಗಿ ಮಾತನಾಡುತ್ತಲೇ ಇಲ್ಲ. ಅತ್ತೆ ಮಾವ ಅವರು ಎಷ್ಟು ಒಳ್ಳೆಯವರು, ಅಂಥವರಿಗೆ ಮೋಸ ಮಾಡಿದೆ. ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗಿ ನನಗಾಗಿ ಮದುವೆ ಆಗದೆ ಹಾಗೇ ಉಳಿದ ನನ್ನ ತಾಯಿಗೆ ನಾನು ಮೋಸ ಮಾಡಿಬಿಟ್ಟೆ ಕಾವ್ಯ. ಅದು ಅಲ್ಲದೆ ನಿನ್ನ ಜೀವನವನ್ನು ಹಾಳು ಮಾಡುವುದಕ್ಕೂ ಹೊರಟಿದ್ದೆ. ಈಗ ನೋಡು ನನ್ನ ಪರಿಸ್ಥಿತಿ ಹೇಗಾಗಿದೆ ಅಂತ. ಎಲ್ಲರಿಗೂ ಮೋಸ ಮಾಡಿದೆ ಎನ್ನುವ ಕೊರಗು ನನ್ನನ್ನು ದಿನವೂ ತಿನ್ನುತ್ತಿದೆ ಕಾವ್ಯ. ನನಗೆ ಹೇಗೆ ಆಗುತ್ತಿದೆ ಎಂದರೆ ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ, ಯಾರಿಗೆ ಹೇಳಲಿ ಅನ್ನಿಸಿಬಿಟ್ಟಿದೆ ಎಂದು ಜೋರಾಗಿ ಅತ್ತಾಗ ಚೇರಿನಿಂದ ಎದ್ದ ಕಾವ್ಯ ಆಕೆಯ ತಲೆ ನೇವರಿಸಿ ಹಾಗೆಯೇ ಅಪ್ಪಿಕೊಳ್ಳುವಳು. ಅಯ್ಯೋ ಸಾಕು ಸೀಮಾ, ನಿನ್ನ ನೋವು ನನಗೆ ಗೊತ್ತು. ಅದಕ್ಕೆ ತಾನೇ ನಾನು ಹೇಳಿದ್ದು ನೀನು ಮಾಡಿದ್ದು ತಪ್ಪು ಎನ್ನುವುದು ನಿನಗೆ ಅರಿವಾಗಿದೆ ಅಂತ. ಈಗ ನಿನ್ನ ಅಳು ಸಾಕು ಮಾಡು. ಹೀಗೆ ಅಳುತ್ತಿದ್ದರೆ ನಿನ್ನ ಆರೋಗ್ಯ ಏನಾಗಬೇಡ ಎಂದು ಕನಿಕರದಿಂದ ಕಾವ್ಯ ಹೇಳುವಳು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲೇ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.